ರೈತ ಬಾಂಧವರಿಗೆ ಶುಭೋದಯ. ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇರೋದು Ashok agro studio YouTube ಚಾನಲನ್ನು. ಸೊ ರೈತ ಬಾಂಧವರೇ, ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಸೊ ಡೈರಿ ಫಾರಮ್ಗೆ ಸಂಬಂಧಪಟ್ಟಂತಹ, ರಾಸುಗಳ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸೊ ಉತ್ತಮವಾದಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ಯಾರೆಲ್ಲ ನಮ್ಮ ಒಂದು ಚಾನಲನ್ನು ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ಅಂಥವ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರ ಸೊ ವೀಕ್ಷಣೆ ಮಾಡೋದ್ರಿಂದ ಸೊ ನಿಮಗೆ ನಮ್ಮ ಒಂದು ಚಾನಲ್ನ ಪ್ರತಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ, ಪ್ಲಸ್ ಅದರಿಂದ ಹೆಚ್ಚು ಅನುಕೂಲ ಆಗುತ್ತೆ ಅಂತ ನಾವು ಭಾವಿಸಿದ್ದೀವಿ. ಸೊ ಈ ಒಂದು ವಿಡಿಯೋದಲ್ಲಿ ಅಂದರೆ ಇಂದಿನ ಒಂದು ಮುಖ್ಯ ವಿಡಿಯೋದಲ್ಲಿ ನಮ್ಮ ಒಂದು ರಾಸುಗಳು ಅಂದರೆ ಡೈರಿ ಫಾರ್ಮ್ ಡೆವಲಪ್ಮೆಂಟ್ ಆಗಬೇಕು ಅಂತ ಅಂದರೆ ಸೊ ರಾಸುಗಳ ಸಂತಾನೋತ್ಪತ್ತಿಯಲ್ಲಿ ಉತ್ತಮ ಕ್ರಮಗಳನ್ನು ಕೈಗೊಳ್ಳಬೇಕು. ಅಂದರೆ ಗರ್ಭಧರಿಸಿದಂತಹ ಹಸುಗಳನ್ನು ನಾವು ಯಾವ ರೀತಿ ಜಾಗೃತವಾಗಿ ಕಾಪಾಡಬೇಕು. ಸೊ ಗರ್ಭಧರಿಸಿದಂತಹ ದಿನದಿಂದ ಸೊ ಕರು ಹಾಕುವ ದಿನದವರೆಗೆ ನಾವು ಏನೆಲ್ಲ ಕೆಲಸಗಳನ್ನು ಮಾಡಬೇಕು, ಮುಖ್ಯವಾಗಿ ಗರ್ಭ ಧರಿಸೋದಕ್ಕೆ ಯಾವ ರೀತಿ ನಾವು ಕ್ರಮಗಳನ್ನು ಕೈಗೊಳ್ಳಬೇಕು, ಗರ್ಭ ಧರಿಸಿದ ನಂತರ ಪರೀಕ್ಷೆಯನ್ನು ನಾವು ಹೇಗೆ ಕೈಗೊಳ್ಳಬೇಕು. ಸೊ ಪರೀಕ್ಷೆ ಅಂದರೆ ನಮಗೆ ಅದು ಕನ್ಫರ್ಮ್ ಆದಮೇಲೆ ಅಂದರೆ ಅದು ನಮಗೆ ಸೂಕ್ತವಾಗಿ ಗರ್ಭ ನಿಂತಿದೆ ಎಂದು ತಿಳಿದ ನಂತರ ಸೊ ನಾವು ಯಾವ ರೀತಿ ಆಹಾರವನ್ನು ನಿರ್ವಹಿಸಬೇಕು, ವಸತಿಯನ್ನು ನಿರ್ವಹಿಸಬೇಕು ಆ ಒಂದು ರಾಸುವಿಗೆ, ಮತ್ತು ಆ ಆಹಾರದ ಜೊತೆ ಸೊ ಕರುವಿನ ಬೆಳವಣಿಗೆ ಹೇಗಿದೆ ಎಂಬುದನ್ನು ನಾವು ಪರೀಕ್ಷಿಸ್ಕೋಬೇಕು. ಸೊ ಕರುವಿನ ಬೆಳವಣಿಗೆಗಾಗಿ ನಾವೆಲ್ಲ ಏನೆಲ್ಲ ಆಹಾರವನ್ನು ಒದಗಿಸಬೇಕು, ಹಸುವಿನ ದೇಹದ ನಿರ್ವಹಣೆ ಹೇಗೆ ಒದಗಿಸಬೇಕು. ಕೊನೆಯ ಹಂತದಲ್ಲಿ ಸೊ ಇನ್ನು ಕರು ಹಾಕುವ ಎರಡು ತಿಂಗಳು ಮುಂಚಿತವಾಗಿ ಹಾಲು ಕೊಡುವಂತಹ ರಾಸುಗಳಲ್ಲಿ ಸೊ ಹಾಲನ್ನು ಬತ್ತಿಸ್ತಕ್ಕಂತಹ ಅಂದರೆ ಹಾಲು ನಿಲ್ಲಿಸ್ತಕ್ಕಂತಹ ವೈಜ್ಞಾನಿಕವಾಗಿ ನಾವು ಯಾವ ರೀತಿ ನಿಲ್ಲಿಸ್ಕೋಬೇಕು. ಸೊ ಅದು ಒಂದು ವೇಳೆ ನಾವು ವೈಜ್ಞಾನಿಕವಾಗಿ ಅದನ್ನು ನಿಲ್ಲಿಸದೆ ಹೋದಲ್ಲಿ ಏನು ತೊಂದರೆಗಳಾಗುತ್ತೆ, ಹಾಗೆಯೇ ಆ ಒಂದು ಕರು ಹಾಲನ್ನು ಬತ್ತಿಸಿದ ನಂತರ ಸೊ ಅದಕ್ಕೆ ಯಾವ ರೀತಿಯ ಅಂದರೆ ಹಸು ಹಾಲನ್ನು ಬತ್ತಿಸಿದ ನಂತರ ಯಾವ ರೀತಿಯ ಆಹಾರವನ್ನು ನಾವು ಪೂರೈಕೆ ಮಾಡಬೇಕು. ಸೊ ಆ ರೀತಿ ಆಹಾರ ಪೂರೈಕೆ ಮಾಡಿದ್ರೆ ನಂತರ ಅದು ಕರು ಹಾಕುವ ಕೊನೆಯ ದಿನಗಳಲ್ಲಿ ಸೊ ಅದರ ಎಚ್ಚರಿಕೆ ಕ್ರಮಗಳು, ತೀರಾ ಎಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು. ಒಂದು ವೇಳೆ ನಾವು ಅದನ್ನು ತಿರಸ್ಕರಿಸಿದಲ್ಲಿ ಅಂದರೆ ತಿರಸ್ಕಾರ ಒಂದು ಇದರಿಂದ ನೋಡಿದಲ್ಲಿ ಸೊ ಗರ್ಭಪಾತವಾಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆ ಸಂದರ್ಭದಲ್ಲಿ ಏನನ್ನು ನಾವು ಹೆಚ್ಚಾಗಿ ಗಮನಿಸಬೇಕು ಅಂದರೆ ಗರ್ಭ ಇನ್ನೇನು ಕೊನೆಯದಾಗಿ ಕರು ಹಾಕುವಂತಹ ಹಂತದ ದಿನಗಳಲ್ಲಿ ಸೊ ಯಾವ ಒಂದು ವಿಷಯದ ಬಗ್ಗೆ ಹೆಚ್ಚು ಗಮನಗಳನ್ನು ಕೊಡಬೇಕು. ಕರು ಹಾಕಿದ ಅಂದರೆ ಪ್ರಸವ, ಆ ಒಂದು ಕರು ಹಾಕುವಂತಹ ಪ್ರೋಸೆಸ್ಸನ್ನು ನಾವು ಯಾವ ರೀತಿ ನೋಡ್ಕೋಬೇಕು. ಸೊ ಇಷ್ಟು ಅಂದರೆ ಗರ್ಭ ಕಟ್ಟಿದ ದಿನದಿಂದ ಕೊನೆಯದಾಗಿ ಕರು ಪ್ರಸವಿಸುವಂತಹ ದಿನದವರೆಗೂ ನಾವೇನೆಲ್ಲ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ. ಸೊ ಎಂಡ್ ತನಕ ನೋಡೋದ್ರಿಂದ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಹಾಗೆಯೇ ಮುಖ್ಯ ಒಂದು ಗಮನಕ್ಕೆ ಅಂದರೆ ಒಂದು ಎಚ್ಚರಿಕೆ ಏನು ಅಂತ ಅಂದರೆ, ಎಚ್ಚರಿಕೆ ಅನ್ನೋದಲ್ಲ, ಒಂದು ಸಲಹೆ ಏನು ಅನ್ನೋದಾದರೆ, ಸೊ ನಾವು ಮಾಡುವಂತಹ ವಿಡಿಯೋಗಳಿಗೆ ಹೆಚ್ಚಿನದಾಗಿ ಸಂದೇಹಗಳನ್ನು ಕೇಳೋದಕ್ಕಿಂತ ಮುಂಚಿತವಾಗಿ ವಿಡಿಯೋಗಳನ್ನು ಪೂರ್ತಿಯಾಗಿ ವೀಕ್ಷಿಸಿ, ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸಿದ ನಂತರ ನೀವು ಸಂದೇಹಗಳನ್ನು ಕೇಳಿದ್ರೆ ಸೊ ಮುಖ್ಯವಾಗಿ ಸುಮಾರು ಸಂದೇಹಗಳಿಗೆ ಉತ್ತರ ದೊರೀತದೆ. ಸೊ ಸಂಪೂರ್ಣವಾಗಿ ವಿಡಿಯೋಗಳನ್ನು ವೀಕ್ಷಿಸಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಸೊ ಲೇಟ್ ಮಾಡೋದು ಬೇಡ. ಮುಖ್ಯವಾಗಿ ರೈತ ಮಿತ್ರರೇ, ನಮ್ಮ ಒಂದು ಡೈರಿ ಫಾರ್ಮ್ಗಳಲ್ಲಿ ಸೊ ನಮ್ಮ ಒಂದು ರಾಸುಗಳಿಗೆ ಸೊ ಈಗ ಕರು ಹಾಕಿದ ಅರುವತ್ತು ದಿನದಿಂದ ತೊಂಬತ್ತು ದಿನದ ಒಳಗಡೆ ಅವು ಮತ್ತೆ ಬೆದೆಗೆ ಬರ್ತಕ್ಕಂತಹ ಸ್ವಾಭಾವಿಕ ಲಕ್ಷಣಗಳನ್ನು ನಾವು ಕಾಣಬಹುದು. ಒಂದು ವೇಳೆ ಆಗ ನಾವು ಬೆದೆ ಬಂದಂತಹ ಸಂದರ್ಭದಲ್ಲಿ ನಾವು ಕೃತಕ ಗರ್ಭಧಾರಣೆಯನ್ನು ಮಾಡಿಸಿದಾಗ ಸೊ ಖಂಡಿತವಾಗಿ ಅವು ನಿಲ್ಲುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಕೆಲವೊಮ್ಮೆ ಗರ್ಭಧಾರಣೆ ನಿಲ್ಲದೇ ಇರುವಂತಹ ಅವಕಾಶಗಳು ಹೆಚ್ಚಾಗಿರ್ತವೆ. ನಿಲ್ಲದೇ ಇರ್ತಕ್ಕ ಇರೋದಕ್ಕೆ ಕಾರಣಗಳು ಸೊ ಗರ್ಭಕೋಶದ ಸೋಂಕಾಗಿರಬಹುದು, ಕೊಡ್ತಕ್ಕಂತಹ ತಿಂಡಿಯಲ್ಲಿ ಕೊಡ್ತಕ್ಕಂತಹ ರಾಸಾಯನಿಕ ಒಂದು ಪದಾರ್ಥಗಳ ಒಂದು ಪ್ರಭಾವ ಇರಬಹುದು. ಸೊ ಇವುಗಳನ್ನು ನಾವು ಗಮನಿಸಿಕೊಂಡಿದ್ದೆ ಆದರೆ ಗರ್ಭ ನಿಲ್ಲಿಸಲು ಸಹಕಾರಿ ಆಗಬಹುದು. ಈಗ ಗರ್ಭ ನಿಂತಹ ಸಂದರ್ಭದಲ್ಲಿ ಗರ್ಭ ನಿಂತ ಸಮಯದಿಂದ ಸೊ ಒಂದು ತಿಂಗಳಲ್ಲಿ ನಾವು ಯಾವಾಗ ಪರೀಕ್ಷೆಯನ್ನು ಮಾಡ್ಕೋಬೇಕು ಮುಖ್ಯವಾಗಿ. ಸೊ ಇಲ್ಲಿ ಗರ್ಭ ನಿಂತಿದೆ ಅಂತಂದು ಕನ್ಫರ್ಮ್ ಮಾಡ್ಕೊಳ್ಳೋಕೆ ನಾವು ಒಂದರಿಂದ ಎರಡು ತಿಂಗಳು ಸಮಯದಲ್ಲಿ ಗರ್ಭ ನಿಂತಿದೆ ಎಂಬುದನ್ನು ನಾವು ಪರೀಕ್ಷೆ ಮಾಡ್ಕೋಬೋದು. ಸೊ ಕೆಲವರಿಗೆ ಒಂದು ಅನುಮಾನವಿದೆ, ಏನು ಅಂತ ಅಂದರೆ ಗರ್ಭ ನಿಂತಿದೆ ಅಥವಾ ನಿಂತಿಲ್ಲ ಅನ್ನೋದನ್ನು ನಾವು ಪರೀಕ್ಷಿಸ್ಕೋಬೇಕು ಅಂದರೆ ಸೊ ಅದನ್ನು ಕೈ ಹಾಕಿ ಚೆಕ್ ಮಾಡಬೇಕು. ಒಂದು ವೇಳೆ ಕೈ ಹಾಕಿ ಚೆಕ್ ಮಾಡಿದಲ್ಲಿ, ಪರೀಕ್ಷಿಸಿದಲ್ಲಿ ಗರ್ಭ ಹರಿದು ಹೋಗ್ತಕ್ಕಂಥದ್ದು ಅಥವಾ ಅಬಾರ್ಷನ್ ಆಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಸೊ ಅದಕ್ಕೆ ನಾವು ಗರ್ಭವನ್ನು ಪರೀಕ್ಷಿಸಬಾರದು ಅನ್ನುವಂಥ ಒಂದು ಅಪೋಹಗಳಿವೆ. ಖಂಡಿತ ಇದು ತಪ್ಪು. ಸೊ ನೀವು ಗರ್ಭವನ್ನು ಪರೀಕ್ಷಿಸಬಹುದು, ಬಟ್ ನೀವಲ್ಲ, ಆ ತಜ್ಞರನ್ನು ಅಂದರೆ ನುರಿತ ತಜ್ಞರೊಂದಿಗೆ ನೀವು ಅದನ್ನು ಪರೀಕ್ಷಿಸಿಕೊಳ್ಳಬಹುದು. ಸೊ ಒಂದು ತಿಂಗಳಿಂದ ಎರಡು ತಿಂಗಳ ನಿಮಗೆ ಗರ್ಭದ ಗರ್ಭಧಾರಣೆ ಆದ ಒಂದು ತಿಂಗಳಿಂದ ಎರಡು ತಿಂಗಳೊಳಗೆ ಪರೀಕ್ಷಿಸಿಕೋಬೋದು. ಸೊ ಅದು ನಿಮಗೆ ಕುರಿತು ಅಂದರೆ ಅದರ ಬಗ್ಗೆ ನಿಮಗೆ ಮನದಟ್ಟಾದರೆ, ಇದು ಗರ್ಭ ನಿಂತಿದೆ ಎಂಬುದು ನಿಮಗೆ ಖಚಿತವಾದರೆ ಖಂಡಿತ ನೀವು ಸೊ ಆ ದಿನದಿಂದ ಸೊ ಅದಕ್ಕೆ ಹೆಚ್ಚಿನದಾಗಿ ಎಚ್ಚರಿಕೆಯನ್ನು ವಹಿಸಿಕೊಳ್ಳೋದು ತುಂಬ ಉತ್ತಮ. ಸೊ ಮುಖ್ಯವಾಗಿ ಇದರಲ್ಲಿ ಏನು ಎಚ್ಚರಿಕೆ ವಹಿಸಬೇಕು ಅಂದರೆ ಅದರ ಒಂದು ಸ್ಥಳಾವಕಾಶ, ಗರ್ಭ ಧರಿಸಿದಂತಹ ಹಸುಗಳಿಗೆ ಹೆಚ್ಚು ಸ್ಥಳಾವಕಾಶವನ್ನು ಕಲ್ಪಿಸಿಕೊಡಬೇಕು. ಸೊ ಸಾಮಾನ್ಯವಾಗಿ ಇತರೆ ರಾಸುಗಳಿಗೆ ಕೊಡುವಂತಹ ಸ್ಥಳಾವಕಾಶಕ್ಕಿಂತ ಸ್ವಲ್ಪ ಹೆಚ್ಚು ಸ್ಥಳಾವಕಾಶವನ್ನು ಈ ಒಂದು ರಾಸುಗಳಿಗೆ ಮಾಡಿಕೊಡಬೇಕು. ಸೊ ವಸತಿಗೆ ಸಂಬಂಧಿಸಿದಂತೆ ನಾವು ಸ್ವಲ್ಪ ಹೆಚ್ಚಿನ ಸ್ಥಳಾವಕಾಶ ಕೊಟ್ಟಲ್ಲಿ ತುಂಬ ಅನುಕೂಲವಾಗುತ್ತೆ ಗರ್ಭಧರಿಸಿದಂತಹ ಹಸುಗಳಿಗೆ. ಹಾಗೆಯೇ ಸ್ಥಳಾವಕಾಶದ ನಂತರ ನಾವು ಪರೀಕ್ಷೆಯನ್ನು ಮಾಡಿಸ್ಕೊಂಡು, ಅಂದರೆ ಯಾವ ರೀತಿ ಪರೀಕ್ಷೆ ಅಂತಂದರೆ ಒಂದರಿಂದ ಎರಡು ತಿಂಗಳ ಒಳಗಾಗಿ ಪರೀಕ್ಷೆಯನ್ನು ನಾವು ಕೈಗೊಳ್ತೀವಿ. ಸೊ ಪರೀಕ್ಷೆ ಅದು ಖಚಿತವಾದ ನಂತರ ಸೊ ನೀವು ಪ್ರಾರಂಭಿಸಬೇಕು. ನಮ್ಮ ಒಂದು ರಾಸುಗಳಿಗೆ ಕೊಡಬೇಕಾದಂಥ ಆಹಾರ, ಮುಖ್ಯವಾಗಿ ಗರ್ಭಧರಿಸಿದಂತಹ ಹಸುಗಳಲ್ಲಿ ನಾವು ಗಮನಿಸಬೇಕಾದಂತಹ ಮತ್ತು ಮಾಡಬೇಕಾದಂಥ ಮುಖ್ಯ ಕರ್ತವ್ಯ ಸಮತೋಲಿತ ಆಹಾರ. ಸೊ ಯಾಕೆ ಸಮತೋಲಿತ ಆಹಾರ ಅಂತ ಅಂದರೆ ಇಲ್ಲಿ ಒಂದು ಎರಡು ಭಾಗಗಳನ್ನು ನಾವು ವಿಭಾಗವಾಗಿ ನೋಡಬಹುದು. ಒಂದು ಭಾಗ ಇದು ಈ ಒಂದು ರಾಸು ಹಾಲನ್ನು ಒಂದು ಬಾ ಒಂದು ಕಡೆ ಹಾಲನ್ನು ಉತ್ಪಾದಿಸುತ್ತಿರುತ್ತೆ, ಮತ್ತೊಂದು ಕಡೆ ಗರ್ಭವನ್ನು ಸಹ ಬೆಳೆಸ್ತಾ ಇರುತ್ತೆ. ಸೊ ಇಲ್ಲಿ ಎರಡೂ ಭಾಗಕ್ಕೆ ನಾವು ಪೋಷಕಾಂಶಗಳನ್ನು ಸೊ ಒದಗಿಸಬೇಕಾಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ಹೆಚ್ಚು ಸಮತೋಲಿತ ಆಹಾರವನ್ನು ನಾವು ಕೊಡಬೇಕು. ಸೊ ಇದರಲ್ಲಿ ಮುಖ್ಯವಾಗಿ ದಾಣಿ ಮಿಶ್ರಣ, ಹಸಿ ಮೇವು ಮತ್ತು ಒಣಮೇವಿನ ಜೊತೆಯಾಗಿ ದಾಣಿ ಮಿಶ್ರಣ, ಅದಕ್ಕಿಂತ ಮುಖ್ಯವಾಗಿ ಖನಿಜಾಂಶ ಮಿಶ್ರಣ. ರೈತ ಮಿತ್ರರೇ, ನಿಮಗೊಂದು ಕಿವಿ ಮಾತು, ಖನಿಜಾಂಶ ಮಿಶ್ರಣವನ್ನು ಹಸು ಬದುಕಿರುವಂತಹ ಎಲ್ಲ ದಿನಗಳಲ್ಲಿ ಕಂಪಲ್ಸರಿಯಾಗಿ ಕೊಡಲೇಬೇಕು, ಖಚಿತವಾಗಿ ನಾವು ಕೊಡಲೇಬೇಕು. ಯಾಕೆ ಅಂತಂದರೆ ಹಾಲು ಉತ್ಪಾದನೆ ಮತ್ತು ದೇಹ ನಿರ್ವಹಣೆ ಮತ್ತು ಕರುಗಳ ಬೆಳವಣಿಗೆಗೆ ಸೊ ಪೋಷಕಾಂಶಗಳನ್ನು ಹಸು ತಾನು ತಿನ್ನುವಂಥ ಆಹಾರದಿಂದ ಮಾತ್ರ ಒದಗಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಯಾರೆಲ್ಲ ರೈತ ಮಿತ್ರರು ನೀವು ಡೈರಿ ಫಾರ್ಮ್ಗಳನ್ನು ಹೊಂದಿದ್ದೀರ, ಖಂಡಿತ ನೀವು ಖನಿಜಾಂಶ ಮಿಶ್ರಣಗಳನ್ನು ಆ ಒಂದು ದಾಣಿ ಜೊತೆ ಕೊಟ್ಟಿದ್ದೇ ಆದರೆ ಸೊ ನಿಮ್ಮ ಕಡೆಯಿಂದ ಆ ಒಂದು ರಾಸುಗಳಿಗೆ ತುಂಬಾ ಅನುಕೂಲವಾಗುತ್ತೆ. ನಾವು ನಾವು ಕೊಡುವಂತಹ ಆಹಾರದಲ್ಲೇ ಎಲ್ಲ ಸಿಗುತ್ತೆ, ಸೊ ಕೊಡುವಂತಹ ಆಹಾರದಿಂದಲೇ ಅದು ಹಾಲನ್ನು ಉತ್ಪಾದಿಸುತ್ತೆ. ಸೊ ಅದು ತಪ್ಪು. ಸೊ ನೀವು ಖನಿಜಾಂಶ ಮಿಶ್ರಣವನ್ನು ಅದೇ ಹೊರಗಡೆಯಿಂದ ಕೊಟ್ಟಿದ್ದೇ ಆದರೆ ತುಂಬಾ ಅನುಕೂಲ ಆಗುತ್ತೆ. ಸೊ ಇಲ್ಲಿ ಸಮತೋಲಿತ ಆಹಾರ ಅಂತಂದರೆ ಸೊ ನಾನು ಮುಖ್ಯವಾಗಿ ಕರುವಿನ ಬೆಳವಣಿಗೆಗೂ ಇಲ್ಲಿ ಗಮನವನ್ನು ಹರಿಸಬೇಕು, ಹಾಲು ಉತ್ಪಾದನೆಗೂ ಸಹ ಗಮನವನ್ನು ಹರಿಸಬೇಕು. ಮುಖ್ಯವಾಗಿ ನಾನು ನಿಮಗೊಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಂದರ್ಭದಲ್ಲಿ ದಾಣಿ ಮಿಶ್ರಣವನ್ನು ಇತರೆ ಒಂದು ಕಂಪನಿಗಳ ದಾಣಿ ಮಿಶ್ರಣ ಬಳಸೋದಕ್ಕಿಂತ ಮುಖ್ಯವಾಗಿ ನಾವೇ ಸ್ವತಃ ಒಂದು ದಾಣಿ ಮಿಶ್ರಣವನ್ನು ತಯಾರು ಮಾಡಿಕೊಂಡು ಕೊಡೋದು ತುಂಬಾ ಉತ್ತಮ. ಸೊ ನಾವು ಯಾಕೆ ದಾಣಿ ಮಿಶ್ರಣವನ್ನು ಸ್ವತಃ ತಯಾರು ಮಾಡ್ಕೋಬೇಕು ಅಂದರೆ, ಸೊ ಅದರಲ್ಲಿರುವಂತಹ ಕೆಲವೊಂದು ಅಮೋನಿಯಂ ಸಲ್ಫೇಟ್ ಆಗ್ಬೋದು, ಜಿಂಕ್ ಸಲ್ಫೇಟ್ ಆಗ್ಬೋದು. ಸೊ ಇವುಗಳನ್ನು ಇವುಗಳನ್ನು ನಾವು ದಾ ದಾಣಿ ಮಿಶ್ರಣದ ಜೊತೆಯಾಗಿ ಹಸುಗಳ ದೇಹಕ್ಕೆ ಸೇರಿಸಿದರೆ ಸೊ ಅದು ಬೇರೆ ರೀತಿಯ ಪ್ರಭಾವಗಳನ್ನೇ ಸೊ ಬೀರ್ತಕ್ಕಂತಹ ಹೆಚ್ಚು ಕಾರಣಗಳನ್ನು ನಾವು ಕಾಣಬಹುದು. ಸೊ ಆ ಉದ್ದೇಶಕ್ಕೋಸ್ಕರ ನಮ್ಮ ಒಂದು ಮನೆಯಲ್ಲೇ ದೊರೆತಕ್ಕಂತಹ ಕಾಳುಗಳ ಹಿಂಡಿ ಆಗ್ಬೋದು, ಶೇಂಗಾ ಕಾಳುಗಳ ಹಿಟ್ಟು, ಶೇಂಗಾ ಹಿಂಡಿ, ಅದೇ ಎಣ್ಣೆ ಕಾಳುಗಳ ಒಂದು ಹಿಂಡಿಯನ್ನು ಮತ್ತು ಅದಕ್ಕೆ ಅದರ ಜೊತೆಯಾಗಿ ನಾವು ಖನಿಜಾಂಶ ಮಿಶ್ರಣವನ್ನು, ಮಿನರಲ್ ಮಿಕ್ಸರನ್ನು, ಸೊ ಉತ್ತಮ ಕಂಪನಿಯ ಮಿನರಲ್ ಮಿಕ್ಸರನ್ನು ನಾವು ಪಡೆದುಕೊಂಡು ಸೊ ಕೊಟ್ಟಿದ್ದೇ ಆದರೆ ಸೊ ನಾವು ಬೇರೆ ಕಂಪನಿಗಳ ಒಂದು ದಾಣಿ ಮಿಶ್ರಣವನ್ನು ಬಯಸಕ್ಕಂತಹ ಯಾವುದೇ ಒಂದು ಅವಕಾಶಗಳು ಸೊ ಇರುವುದಿಲ್ಲ. ಸೊ ಆಹಾರ ಅನ್ನೋದು ಮುಖ್ಯವಾಗಿ ಸಮತೋಲಿತವಾಗಿದ್ದರೆ ನಮ್ಮ ರಾಸುಗಳು ಬೆಳವಣಿಗೆ. ಸೊ ಇನ್ನೊಂದು ಈ ಒಂದು ರೈತರಲ್ಲಿರುವಂತಹ ಮುಖ್ಯ ಒಂದು ಅನುಮಾನವೇನು ಅಂತ ಅಂದರೆ, ಸೊ ಹೆಚ್ಚು ದಾಣಿ ಮಿಶ್ರಣ ಕೊಟ್ಟಿದ್ದೇ ಆದಲ್ಲಿ ನಮ್ಮ ರಾಸುಗಳು ಅಂದರೆ ನಮ್ಮ ಕರು ಅತಿ ಹೆಚ್ಚಿನದಾಗಿ ಬಲಿಷ್ಠವಾಗಿ ಬೆಳೆದು ಇದು ಪ್ರಸವದ ಸಂದರ್ಭದಲ್ಲಿ ಹೆಚ್ಚಿನ ತೊಂದರೆಯನ್ನು ಅನುಭವಿಸುತ್ತೆ ಅನ್ನುವಂಥ ಒಂದು ಊಹಾಪೋಹವಿದೆ. ಖಂಡಿತ ಇದು ತಪ್ಪು, ವೈಜ್ಞಾನಿಕವಾಗಿ ಇದು ಸರಿಯಲ್ಲ. ಹಸುವಿಗೆ ಕೊಟ್ಟಂತಹ ಸಮತೋಲಿತ ಆಹಾರ ಕರು ನೇರವಾಗಿ ತಿನ್ನೋದಿಲ್ಲ. ಹಸುವಿಗೆ ಕೊಟ್ಟಂತಹ ಸಮತೋಲಿತ ಆಹಾರ ವಿಭಜಿಸಿ ಜೀರ್ಣಕ್ರಿಯೆಗೊಂಡು ಅದು ಅದರ ಪೋಷಕಾಂಶಗಳು ರಕ್ತದ ಮೂಲಕ ಕರುವಿಗೆ ಸಪ್ಲೈ ಪೂರೈಕೆ ಆಗುತ್ತೆ ಹೊರತು ಸೊ ನೇರವಾಗಿ ಅದರಿಂದ ಕರು ತಿಂತಕ್ಕಂಥದ್ದಲ್ಲ. ಕರು ಅಲ್ಲಿ ಸದೃಢವಾಗಿ ಬೆಳೆಯುತ್ತೆ, ಡೆಲಿವರಿಗೆ ಅಂದರೆ ಪ್ರಸವಕ್ಕೆ ಇದು ಅಡ್ಡಿಯಾಗುತ್ತೆ. ಖಂಡಿತ ಇದು ತಪ್ಪು.
ಸೊ ಆ ಉದ್ದೇಶಕ್ಕೋಸ್ಕರ ನೀವು ಸಂಪೂರ್ಣ ದಾಣಿ ಮಿಶ್ರಣವನ್ನು ಕೊಡಿ, ಸಂಪೂರ್ಣ ಆಹಾರವನ್ನು ಕೊಡಿ ಆ ಒಂದು ರಾಸುಗಳಿಗೆ, ಅವು ಉತ್ತಮವಾಗಿ ಬೆಳವಣಿಗೆಯನ್ನು ಕಾಣ್ತವೆ. ಇನ್ನು ಈ ಒಂದು ಕೊನೆಯ ದಿನಗಳಲ್ಲಿ ಅಂದರೆ ಇನ್ನು ಒಂದು ತಿಂಗಳು ಕಾಲಾವಕಾಶ ಇದ್ದಂತಹ ಸಂದರ್ಭದಲ್ಲಿ ಈ ರಾಸುಗಳಿಗೆ ನೀವು ಹಾಲು ಬತ್ತಿಸುವಂತಹ ಕ್ರಿಯೆಯನ್ನು ಕೈಗೊಳ್ಳಬೇಕಾಗುತ್ತೆ. ಸೊ ಹಾಲು ಬತ್ತಿಸಬೇಕು. ಇಲ್ಲಿ ಕೊನೆಯ ತಿಂಗಳು ನೀವು ಹಾಲು ಬತ್ತಿಸದೇ ಹೋದಲ್ಲಿ ಮುಂದಿನ ಕರು ಅಂದರೆ ಈ ಕರು ಒಂದು ಹಾಕುವಂತಹ ಮುಂದಿನ ದಿನಗಳಿಗೆ ಸೊ ಅಲ್ಲಿ ಯಾವುದೇ ಪೋಷಕಾಂಶಗಳು ಉಳಿಯೋದಿಲ್ಲ. ಸೊ ಆ ಒಂದು ರಾಸುಗಳು ತೀರಾ ನಿಶಕ್ತಿಗೊಳಗಾಗಿ ಸೊ ಗರ್ಭಪಾತವಾಗಬಹುದು ಅಥವಾ ರಾಸುಗಳೇ ಮರಣ ಹೊಂದಬಹುದು. ಸೊ ಆ ಉದ್ದೇಶಕ್ಕೋಸ್ಕರ ನೀವು ಈ ಒಂದು ಕೊನೆಯ ಹಂತದಲ್ಲಿ ಸೊ ಎರಡು ಅಥವಾ ಮೂರು ತಿಂಗಳ ಕಾಲ ನಾವು ಆ ಹಾಲನ್ನು ನಿಲ್ಲಿಸ್ತಕ್ಕಂತಹ ವಿಶ್ರಾಂತಿ ಕೊಡುವಂತಹ ಕೆಲಸ ಮಾಡಿದ್ದೇ ಆದಲ್ಲಿ ಮುಂದಿನ ಒಂದು ಕರುವಿನ ಹಂತದಲ್ಲಿ ಉತ್ತಮ ಹಾಲು ಬರಲಿಕ್ಕೂ ಕಾರಣವಾಗುತ್ತೆ, ಕರು ಸಹ ಉತ್ತಮ ಕರುವಾಗಿ ಬೆಳಲಿಕ್ಕೆ ಕಾರಣವಾಗುತ್ತೆ. ಸೊ ಇಂದಿನ ಒಂದು ಉತ್ತಮ ಕರುವೆ ಮುಂದಿನ ಉತ್ತಮ ಪಶುವಾಗಿ ಮಾರ್ಪಾಡು ಮಾಡಿಕೊಳ್ಳೋದು ಇಲ್ಲಿಂದಲೇ ಪ್ರಾರಂಭ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ಎರಡು ತಿಂಗಳ ಕಾಲ ನೀವು ಆ ಒಂದು ಹಾಲನ್ನು ಕರಿಯೋದನ್ನು ನಿಲ್ಲಿಸಿಬಿಟ್ಟು ಹಾಲು ಹಿಂಡುವಂತಹ ಕೆಲಸವನ್ನು ನಿಲ್ಲಿಸಿ ಸೊ ಅವುಗಳಿಗೆ ಪೋಷಕಾಂಶಗಳನ್ನು ತುಂಬುವಂಥ ಕೆಲಸ ಮಾಡಬೇಕು. ಆ ಸಂದರ್ಭದಲ್ಲಿ ಮುಖ್ಯವಾಗಿ ನಾವು ಹಾಲನ್ನು ನಿಲ್ಲಿಸುವಂತಹ ಈ ಒಂದು ಪದ್ಧತಿ ಇದೆಯಲ್ಲ, ತುಂಬಾ ಜಾಗರೂಕತೆಯಿಂದ ಮಾಡ್ತಕ್ಕಂತಹ ಕೆಲಸ ಇದು. ವೈಜ್ಞಾನಿಕವಾಗಿ ನಾವು ಜಾಗರೂಕತೆಯಿಂದ ಮಾಡಬೇಕು. ಒಂದು ವೇಳೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೆಚ್ಚಲು ಬಾವು ಅಥವಾ ಮತ್ತೊಂದು ಆಗಿ ಆ ಒಂದು ಹಸುವಿನ ಆರೋಗ್ಯದ ಮೇಲೆ ತೀರಾ ಪ್ರಭಾವ ಬೀರಿ ಸೊ ಆ ಒಂದು ಗರ್ಭ ಪಾತವಾಗುವಂತಹ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆ ಉದ್ದೇಶಕ್ಕೋಸ್ಕರ ಹಾಲು ಕರೆಯುವಂತಹ ಹಂತವನ್ನು ಒಂದೇ ಬಾರಿ ನಿಲ್ಲಿಸೋದಕ್ಕಿಂತ ಹಂತ ಹಂತವಾಗಿ ಸೊ ಬೆಳಗಿನ ಜಾವ ಕರಿತಕ್ಕಂತಹ ಅಭ್ಯಾಸವಿದ್ದರೆ ರಾತ್ರಿ ಸ್ವಲ್ಪ ನಿಲ್ಲಿಸಿ ಮತ್ತೆ ಬೆಳಗಿನ ಜಾವ ಕರೀರಿ. ಅದಾದ ನಂತರ ಸ್ವಲ್ಪ ಒಂದು ದಿನ ಬಿಟ್ಟು ಮತ್ತೊಂದು ದಿನ ಕರೀರಿ. ಸ್ವಲ್ಪ ಸ್ವಲ್ಪ ಹಂತ ಹಂತವಾಗಿ ಈ ಒಂದು ಇಳಿಕೆಯನ್ನು ಮಾಡಿಕೊಂಡು ಬಂದರೆ ಹಾಲಿನ ಪ್ರಮಾಣವನ್ನು ಸೊ ಅದು ಸರಾಗವಾಗಿ ನಿಲ್ಲಿಸುತ್ತೆ. ಇದಾದ ನಂತರ ನೀವು ಸೊ ನಮ್ಮ ಒಂದು ಡೈರಿ ಫಾರ್ಮ್ನಲ್ಲಿರುವಂತಹ ಇಂತಹ ಹಸುಗಳಿಗೆ ಕೆಚ್ಚಲಿಗೆ ನಾವು ಮುಂದಿನ ಒಂದು ಕರು ಹಂತದಲ್ಲಿ ಕರು ಹಾಕುವಂಥ ಹಂತದಲ್ಲಿ ಕೆಚ್ಚಲು ಬಾವು ರೋಗ ಬರದೇ ಇರಲಿ ಅಂತ ಹೇಳ್ಬಿಟ್ಟು ಕೆಲವೊಂದು ಆ್ಯಂಟಿಬಯೋಟಿಕ್ಗಳನ್ನು ಸೊ ಹಾಕಬೇಕು. ನಾವು ಹಿಂದಿನ ವಿಡಿಯೋಗಳಲ್ಲಿ ಆಲ್ರೆಡಿ ಅದರ ಬಗ್ಗೆ ಹೇಳ್ಕೊಂಡಿದ್ದೀವಿ. ಸೊ ಅವುಗಳನ್ನು ಹಾಕಿ ನಿಲ್ಲಿಸಿದ್ದೇ ಆದಲ್ಲಿ ನಿಲ್ಲಿಸಿ ಅಲ್ಲಿಗೆ ನಮ್ಮ ಕಾರ್ಯ ಮುಗಿಯೋದಿಲ್ಲ. ಸೊ ನಿಲ್ಲಿಸಿದ ನಂತರ ಆ ಕರು ಹೆಚ್ಚಿನದಾಗಿ ಬೆಳವಣಿಗೆ ಉಂಟು. ಇಲ್ಲಿ ನಾವು ಕರು ಹತ್ತು ದಿನಕ್ಕೆ ನೂರು ಗ್ರಾಮ್ನಷ್ಟು ತೂಕವನ್ನು ಹೊಂದುತ್ತಾ ಇರುತ್ತೆ. ಈ ಸಂದರ್ಭದಲ್ಲಿ ಹಸುವಿನ ದೇಹವೂ ನಿರ್ವಹಣೆ ಆಗಬೇಕು, ಕರುವಿನ ಬೆಳವಣಿಗೆಯೂ ಆಗಬೇಕು. ಸೊ ಆ ಉದ್ದೇಶಕ್ಕೋಸ್ಕರ ಕನಿಷ್ಠ ಮೂರು ಕೆ ಜಿಯಷ್ಟು ದಾಣಿ ಮಿಶ್ರಣವನ್ನು ಕೊಡಬೇಕು. ಒಂದೆರಡು ಕೆ ಜಿಯಷ್ಟು ಹಸುವಿನ ತನ್ನ ದೇಹದ ಶಕ್ತಿ ನಿರ್ವಹಣೆಗೋಸ್ಕರ ಮತ್ತು ಕರುವಿನ ನಿರ್ವಹಣೆಗೋಸ್ಕರ ಒಂದು ಕೆ ಜಿಯಷ್ಟು ದಾಣಿ ಮಿಶ್ರಣವನ್ನು ಆ ಸಂದರ್ಭದಲ್ಲಿ ಖಚಿತವಾಗಿ ಕೊಡಬೇಕಾಗುತ್ತೆ. ಸೊ ಈ ರೀತಿ ಕೊಟ್ಟಿದ್ದೇ ಆದರೆ ಕರು ಉತ್ತಮವಾಗಿ ಬೆಳೆಯುತ್ತೆ, ಒಳ್ಳೆಯ ಆರೋಗ್ಯವಂತ ಪಶುವಾಗಿ ಪರಿಣಮಿಸೋದಕ್ಕೆ ಆ ಒಂದು ಗಳಿಗೆಯಿಂದಲೇ ಪ್ರಾರಂಭ ಆಗುತ್ತೆ. ಅದಾದ ನಂತರ ನಮಗೆ ಪ್ರಸವದ ಸಂದರ್ಭದಲ್ಲಿ ಸೊ ನೀವು ಇನ್ನೇನು ಕೆಲವೇ ದಿನಗಳ ಒಂದು ಗಣನೆಯನ್ನು ಲೆಕ್ಕ ಹಾಕಿದಾಗ ಸೊ ಕೆಲವು ದಿನಗಳಲ್ಲೇ ಇದು ಪ್ರಸವಿಸುತ್ತೆ ಅಂದು ಗೊತ್ತಾದಾಗ ಸೊ ಅದು ಮಲಗದಾಗ ಸೊ ಅಥವಾ ಆ ಕಡೆ ಈ ಕಡೆ ಸ್ವಲ್ಪ ಹೆಚ್ಚಿನದಾಗಿ ಓಡಾಡುವಂಥ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ವಾಸನೆ ಭರಿತವಾದಂತಹ ದ್ರವ ಏನಾದರೂ ಸ್ರವಿಸುತ್ತಿದೆಯಾ ಅಥವಾ ಜ್ವರದ ಪ್ರಮಾಣವೇನಾದರೂ ಇದೆಯಾ, ಸೊ ಇದನ್ನು ನೀವು ಖಂಡಿತ ಪರೀಕ್ಷಿಸ್ಕೋಬೇಕು.
ಸೊ ಈ ರೀತಿ ಪರೀಕ್ಷಿಸಿಕೊಂಡಾಗ ಅದರಲ್ಲಿ ಯಾವುದೇ ರೀತಿಯ ಲಕ್ಷಣಗಳು ಕಾಣಿಸಲಿಲ್ಲ ಅಂದರೆ ಸೊ ಉತ್ತಮ. ಒಂದು ವೇಳೆ ಕಂಡು ಬಂದಲ್ಲಿ ತಕ್ಷಣ ನೀವು ಆ ಒಂದು ನುರಿತ ತಜ್ಞರೊಂದಿಗೆ ಪರೀಕ್ಷಿಸಿಕೊಳ್ಳಿ. ಪರೀಕ್ಷಿಸಿಕೊಂಡಾದರೆ ನೀವು ಅದರ ಒಂದು ಪ್ರಾಣವನ್ನು ಕಾಪಾಡ್ಕೋಬೋದು. ಇಲ್ಲವಾದಲ್ಲಿ ಕೊನೆಯ ದಿನಗಳಲ್ಲಿಯೂ ಸಹ ಕರು ಸತ್ತು, ಅಂದರೆ ಗರ್ಭದಲ್ಲಿಯೇ ಸತ್ತು, ಸೊ ಈ ಒಂದು ಕರುವನ್ನು ನಾವು ಕಳೆದುಕೊಳ್ಳಬೇಕಾಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ಅದನ್ನು ನೀವು ಪರೀಕ್ಷಿಸಿಕೊಳ್ಳಿ. ಅದಾದ ನಂತರ ನಿಮಗೆ ಸೊ ಪ್ರಸವದ ಸಂದರ್ಭದಲ್ಲಿ, ಸೊ ನಾವೀಗ ಪ್ರಸವಕ್ಕೆ ಬಂದಂತಹ ಒಂದು ಸಂದರ್ಭದಲ್ಲಿ ಮುಖ್ಯವಾಗಿ ಈ ಒಂದು ಕರುವನ್ನು ಸುತ್ತಿಸಿಕೊ ಸುತ್ತಿಕೊಂಡಂತಹ ಒಂದು ಚೀಲ ಹೊರಬಂದು ಸೊ ಅದರಲ್ಲಿರುವಂತಹ ದ್ರವ ಹೊರಬರುತ್ತೆ. ಅದಾದ ನಂತರ ಮುಂಗಾಲು ಮತ್ತು ಆ ಒಂದು ಕರುವಿನ ಮುಖ, ಅಂದರೆ ಆ ಒಂದು ಮೂತಿ ಬಾಯಿಯ ಭಾಗ ಹೊರಗೆ ಬರುತ್ತೆ. ಸೊ ಈ ಈ ಒಂದು ಪ್ರೋಸೆಸ್ಸು ಸ್ವಾಭಾವಿಕ ಪ್ರಸವದ ಒಂದು ಪ್ರಕ್ರಿಯೆಯಾಗಿರುತ್ತೆ, ಅಂದರೆ ಸ್ವಾಭಾವಿಕವಾಗಿ ಆಗ್ತಕ್ಕಂಥದ್ದು. ಒಂದು ವೇಳೆ ಇದು ಕರು ತನ್ನ ಕರು ಹಸು ತನ್ನ ಕರುವನ್ನು ಹೊರಕ್ಕೆ ಹಾಕಲಿಕ್ಕೆ ತುಂಬ ಕಷ್ಟಪಟ್ಟಂತಹ ಸಂದರ್ಭದಲ್ಲಿ ಸೊ ನೀವು ಅದಕ್ಕೆ ಸಹಾಯ ಮಾಡಬಹುದು. ಒಂದು ವೇಳೆ ನಿಮಗೆ ಅಷ್ಟು ಕಸಿವಿಸಿಯಾದಲ್ಲಿ ಅದನ್ನು ನಿಮಗೆ ತೆಗಿಲಿಕ್ಕೆ ಸಾಧ್ಯವಾಗದಿದ್ದಲ್ಲಿ ಕೂಡಲೇ ನೀವು ತಜ್ಞ ವೈದ್ಯರನ್ನು ಕರೆಸಿ ಅದರ ಪ್ರಸವವನ್ನು ಪೂರ್ಣಗೊಳಿಸಿಕೊಳ್ಳಿ. ಸೊ ಪೂರ್ಣಗೊಳಿಸಿಕೊಂಡಂತಹ ನಂತರ ಸೊ ನೀವು ಅರ್ಧ ಗಂಟೆಯಲ್ಲಿ ಸೊ ಕರುವಿಗೆ ಹಾಲನ್ನು ಸೊ ಉಣಿಸಲಿಕ್ಕೆ ಪ್ರಾರಂಭಿಸಿ. ಹೆಚ್ಚು ಹಾಲು ಉಣಿಸಿದರೆ ಜೀರ್ಣ ಅಜೀರ್ಣವಾಗುತ್ತೆ ಅನ್ನುವಂತಹ ಅನುಮಾನ ನೀವು ಇಟ್ಕೋಬೇಡಿ. ಸೊ ಯಾಕೆಂದರೆ ಸೊ ನಾವು ಹೆಚ್ಚು ಹಾಲು ಹಾಲನ್ನು ಕೊಡ್ತೀವಿ ಹೊರತು ರಾಗಿ ಮುದ್ದೆಯನ್ನೆಲ್ಲ ಕರುವಿಗೆ ಕೊಡ್ತಕ್ಕಂಥದ್ದು. ಅಲ್ಲಿ ಜೀರ್ಣ ಆಗುತ್ತೆ ಆಗೋಲ್ಲ ಅನ್ನೋದು ಸೊ ನಿಮಗೆ ಬೇಡ ಬೇಡ. ಕರುವಿಗೆ ಎಷ್ಟು ಹಾಲು ಬೇಕೋ ಅಷ್ಟು ಹಾಲನ್ನು ಅದು ತೆಗೆದುಕೊಳ್ಳುತ್ತೆ. ಸೊ ನೀವು ಕುಡಿಸುವಂತಹ ಪ್ರಕ್ರಿಯೆಯನ್ನು ಮುಂದುವರಿಸಿ. ಸೊ ಈ ಹಾಲಲ್ಲಿ ಅತಿ ಹೆಚ್ಚಿನದಾಗಿ ಪೋಷಕಾಂಶಗಳು ಒಳಗೊಂಡಿದ್ದು ಆ ಹಾಲು ಕರುವಿನ ಒಂದು ಬೆಳವಣಿಗೆಗೆ ಮತ್ತು ಅದರ ಚಲನವಲನಕ್ಕೆ ಅತಿ ಪ್ರಭಾವವನ್ನು ಬೀರ್ತಕ್ಕಂತಹ ಹಾಲಾಗಿರುತ್ತೆ. ಸೊ ಆ ಉದ್ದೇಶದಿಂದ ಅಂತಹ ಹಾಲನ್ನು ಕರುವಿಗೆ ಹೆಚ್ಚು ಹೆಚ್ಚು ಕುಡಿಸಿದಲ್ಲಿ ಸೊ ಅದೇ ರೀತಿಯಾದಂತಹ ಅಜೀರ್ಣಗಳು ಬರೋದಿಲ್ಲ. ಸೊ ನೀವು ಅದನ್ನು ಅನುಮಾನವನ್ನು ಇಟ್ಕೊಳ್ದಲೆ ಕರುವಿಗೆ ಹಾಲನ್ನು ಕುಡಿಸಿ ಒಳ್ಳೆ ಪಶುವನ್ನಾಗಿ ತಯಾರು ಮಾಡಿಕೊಳ್ಳೋದು ಅಲ್ಲಿಂದಲೇ ಪ್ರಾರಂಭ ಮಾಡಬೇಕಾಗುತ್ತೆ. ಸೊ ಇಷ್ಟು ಮಾಹಿತಿಗಳನ್ನು ಅಂದರೆ ಇಷ್ಟು ಒಂದು ಕೆಲಸ ಕಾರ್ಯಗಳನ್ನು ಮಾಡಿದ್ದೆ ಆದರೆ ಒಂದು ಪ್ರಸವವನ್ನು ಪೂರ್ಣಗೊಳಿಸಿ ಅದಾದ ನಂತರ ನಿಮಗೆ ಮುಂದಿನ ಒಂದು ಪ್ರಕ್ರಿಯೆ ಏನು ಮಾಡಬೇಕು ಅನ್ನೋದನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದೀವಿ. ಸೊ ಇಷ್ಟು ಕ್ರಿಯೆಗಳನ್ನು ಸಂಪೂರ್ಣವಾಗಿ ನೀವು ನಿರ್ವಹಿಸಿದ್ದೇ ಆದರೆ ಒಂದು ಕರುವಿನ ಪ್ರಸವವನ್ನು ಸಂಪೂರ್ಣವಾಗಿ ನಿರ್ವಹಿಸ್ತೀರಾ. ಸೊ ಮುಂದಿನ ದಿನಗಳಲ್ಲಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡಿಕೊಳ್ಳಲಿಕ್ಕೆ ಕಾರಣಕರ್ತರಾಗ್ತೀರಾ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಈ ಮಾಹಿತಿ ಇಷ್ಟ ಆಗುತ್ತೆ, ಸೊ ಅವ್ರಿಗೂ ಸಹ ನೀವು ಶೇರ್ ಮಾಡಬೇಕು ಅಂದರೆ ಖಂಡಿತ ಅವ್ರಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.